ಸರ್, ಈಗ ಇಲ್ಲೆಲ್ಲ ಗೊಬ್ಬರ ಹಾಕಿರಲ್ಲ, ಇದನ್ನು ಈ ಸೇಮ್ ಸ್ಪ್ರಿಂಕ್ಲರ್ ಅದು ಹಚ್ಚಿರಿ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿರಿ ಸರ್ ನಮ್ಗೆ.
ಹಾಂ ಹಾಂ ಸರ್, ಇದು ಆ್ಯಕ್ಚುಲಿ ಗೊಬ್ಬರನ ಏನು ಮಾಡ್ತೀವಿ ರೀ ನಾವು, ಎಲ್ಲ ತಳಗಡೆ ಶೆಡ್ ಇರೋದ್ರಿಂದ, ತಳಗಡೆ ಗೊಬ್ಬರ ಬೀಳೋದ್ರಿಂದ ನಾವೆಲ್ಲ ಒಂದು ಕೋಳಿದು ಏನು ಬ್ಯಾಚ್ ಮಾರ್ತೀವಲ್ಲ, ಅದು 4 ತಿಂಗಳಿಗೊಮ್ಮೆ ಎಲ್ಲನೂ ತೊಗೊಂಬಂದು ಇದ್ರನ್ಯಾಗ ನಾವು ಡಂಪ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ತಂದ ತಕ್ಷಣ ಇದ್ರನ್ಯಾಗ ನಾವು ಏನು ಮಾಡ್ತೀವಿ, ನಮ್ದು ಹೊಲದಲ್ಲಿ ಇರೋದು ಎಲ್ಲ ವೇಸ್ಟೇಜ್, ನಮ್ಮ ಕಬ್ಬಿನ ಸೌದೆ ಆಗಲಿ ಅಥವಾ ತೆಂಗಿನ ಗರಿಗೆ ಆಗಲಿ ಪರಿಕೆ ಆಗಲಿ, ಇವೆಲ್ಲನೂ ತೊಗೊಂಬಂದು ನಮ್ಮ ಹೊಟ್ಟ ಆಡುಗಳು ತಿಂದ ತಕ್ಷಣ ಅದ್ರದ್ದು ಎಲ್ಲ ವೇಸ್ಟೇಜ್ ಉಳಿತಲ್ಲ, ಅದೆಲ್ಲ ಏನು ಮಾಡ್ತೀವಿ, ಒಂದು ಲೇಯರ್ ತ್ಯಾಜ್ಯಗಳನ್ನು ಹಾಕ್ತೀವಿ, ಒಂದು ಲೇಯರ್ ಹಿಕ್ಕಿಗಳನ್ನು ಹಾಕ್ತೀವಿ, ಒಂದು ಲೇಯರ್ ತ್ಯಾಜ್ಯಗಳನ್ನು ಹಾಕೋತ ಹಾಕೋತ ಇದು 5ರಿಂದ 6 ಲೇಯರ್ ಮಾಡ್ತೀವಿ.
ಹ್ಞೂ ತೆಂಗಿನ ಪರ್ಕೆ. ಹಾಂ ಹ್ಞೂ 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 ಹ್ಞೂ
ಸೊ ಇದು ಮಾಡೋದ್ರಿಂದ 3 ತಿಂಗಳ ತನಕ ಇದಕ್ಕೆ ನಾವು ಈ ಥರ ಸ್ಪ್ರಿಂಕ್ಲರ್ ಅಳವಡಿಸ್ಕೊಂಡು, ಮಿನಿ ಸ್ಪ್ರಿಂಕ್ಲರ್ ಅಂತೇಳಿ ಇವೆಲ್ಲ ಅಳವಡಿಸ್ಕೊಂಡು ಈ ಥರ ನಾವೇನು ಮಾಡ್ತೀವಿ, ಇದಕ್ಕೆ ನೀರು ಕೊಡ್ಕೋತಿರ್ತೀನಿ ಒಂದು 3 ತಿಂಗಳು.
ಹ್ಞೂ ಹ್ಞೂ
3 ತಿಂಗಳು ನೀರು ಕೊಡ್ಕೋತೀನಿ. ಇದ್ರ ಮ್ಯಾಗ ನಾವು ವಾರಕ್ಕೊಮ್ಮೆ ವೇಸ್ಟ್ ಡಿಕಂಪೋಸರನ್ನು ಅಷ್ಟೇ ನಾನು ಸ್ಪ್ರೇ ಮಾಡ್ತೀನಿ.
ಹ್ಞೂ
ಹಿಂಗೆ ಮಾಡೋದ್ರಿಂದ ಏನಾಗ್ತದೆ ರೀ, ಇದು ಮ್ಯಾಲೆ ನಿಮಗೆ ನೋಡ್ಲಿಕ್ಕೆ ಹಿಂಗೆ ಕಾಣ್ಲಿಕ್ತದ.
ಹ್ಞೂ ಹ್ಞೂ
ಈಗ ನೀವು ತಳಗಿದು ಕೆದರ್ ನೋಡಿದ್ರಪ್ಪ ಅಂದ್ರೆ ಈ ಥರ ಕಾಪಿ ಟೈಪ್ ಆಗಿರ್ತದೆ ರೀ.
ಹ್ಞೂ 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 ಪೂರ್ತಿ ಕಳ್ತು ಬಿಟ್ಟಿರ್ತದೆ ಸರ, ಕೊಳ್ತಿರ್ತದೆ ಫುಲ್.
ಹಾಂ, ಈ ಥರ ನಿಮಗೆ ಗೊಬ್ಬರ ರೆಡಿ ಆಗಿರ್ತದೆ.
ಹ್ಞೂ
ಇದು ನಾವು ಗೊಬ್ಬರ ಯಾವತ್ತು ಕಂಪೋಸ್ಟ್ ಆಗ್ಬೇಕ್ರಿ, ಕೊಳಿಬಾರ್ದು.
ಹೌದು ಹೌದು, ಕೊಳಿಬೇಡ. ಹಾಂ
ಸೊ ಆ ರೀಸನ್ಗೆ ನಾವು ಈ ಥರ ನಾಡ ಪದ್ಧತಿ ಅನ್ಬೋದು ನೀವು ಇದಕ್ಕೆ.
ಹ್ಞೂ ಹ್ಞೂ
ನೀವು ಯಾವತ್ತೂ ನಾರಾಯಣ್ ಸರ್ ರೆಡ್ಡಿ ಸರ್ದು ನೀವು ವಿಡಿಯೋ ನೋಡಿದ್ರೆ ಅವರು ನಾಡ ಪದ್ಧತಿ ಅಂತ ಹೇಳಿ ಮಾಡಿರ್ತಾರೆ, ನೀವು ನೋಡ್ಬೋದು.
ಹಾಂ ಹ್ಞೂ ಹ್ಞೂ
ಸೊ ಇದು ಕೂಡ ಕಂಪೋಸ್ಟ್ ಎರೆಹುಳ ಹಂಗೆ ಫಾಸ್ಟ್ ಕಂಪೋಸ್ಟ್ ಆಗ್ತದೆ. ಎಷ್ಟೋ ರೈತರು ಏನು ಮಾಡ್ತಾರೆ, ಹಡ್ಡಿ ತಳಗಡೆ ಮುಚ್ಚಿ ಅದಕ್ಕೆ ಕೊಳಿಬೇಕು ಅಂತ ಅಂತಾರೆ.
ಹ್ಞೂ
ಅದು ಕೊಳಿಬಾರ್ದ್ರಿ. ಅದು ಆ್ಯಕ್ಚುಲಿ ಅದು ದುರ್ವಾಸನೆ ಅನ್ನೋದು ಬರಬಾರ್ದು.
ಹ್ಞೂ
ಇದ್ರನ್ಯಾಗಿಂದ ಬಯೋಗ್ಯಾಸ್ ಅನ್ನೋದು ಏನು ಇರ್ತದಲ್ಲ, ಅದು ಹೊರಗೆ ಹೋಗ್ಬೇಕು ಅಷ್ಟೇ.
ಹ್ಞೂ Methane gas sir, methane gas.
Methane ಇವೆಲ್ಲ ಹೊರಗೆ ಹೋಗ್ಬೇಕು ವಿನಾ ಹೊರತು ಕೊಳಿಬಾರ್ದ್ರಿ.
ಹ್ಞೂ
ಇದು ಈ ಥರನ ರೆಡಿ ಆಗ್ಬೇಕು. ಕಂಪೋಸ್ಟ್ ಆದ ತಕ್ಷಣ ಈ ಥರ ನಾವು ಹೊಲಕ್ಕನ ಬೆಳೆಸ್ಕೋತೀವಿ.
ಹ್ಞೂ
ಇದು ಇಲ್ಲಪ್ಪ ಅಂದ್ರೆ ಈಗ 4 ತಿಂಗಳದ್ದು ಇದು ನಾವು ಹಿಕ್ಕಿ ತ್ಯಾಜ್ಯ ಹಾಕಿದ್ರೆ 20 ಟ್ಯಾಕ್ಟ್ರ್ ಗೊಬ್ಬರ ಹೊಂಟ್ತದೆ ರೀ.
ಹ್ಞೂ
ಇದೇನೈತಿ ದರ ಒಂದು ವರ್ಷ ನಾನು ಏನು ಮಾಡ್ತೀನಿ, ಒಂದೊಂದು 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 ಪ್ಲಾಟ್ 10 ಎಕರೆ ಜಮೀನು ಐತ್ರಿ, 2.5 ಎಕರೆ 2.5 ಎಕರೆ 2.5 ಎಕರೆ ಈ 4 ಥರ ಭಾಗ ಮಾಡೀನಿ.
ಹ್ಞೂ ಹ್ಞೂ
ಅದ್ರಾಗ ಏನು ಮಾಡ್ತೀನಿ, ರಿಪೀಟ್ 3 ವರ್ಷಕ್ಕೊಮ್ಮೆ ಗೊಬ್ಬರ ಬಂದು ಬೀಳುವಂಗೆ ಒಂದು ಸೈಕಲನ್ನು ನಮ್ಮ ಹೊಲ್ದಾಗ ನಡೀತದೆ.
ಹ್ಞೂ
ಆ್ಯಕ್ಚುಲಿ ಇದು ನಾವು ಹಡ್ಡಿ ಮುಚ್ಚೋದ್ರಿಂದ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ನಾವು ಖುಲ್ಲಾ ಇದು ಓಪನ್ ಮೇಲೆನೆ ಎದಕ್ಕೆ ಹಾಕಿವಪ್ಪ ಅಂದ್ರೆ ಸೂರ್ಯನ ಕಿರಣ ಬೀಳೋದ್ರಿಂದ ಇದಕ್ಕೆಲ್ಲನೂ ನಾವು ಈಗ ಬರೀ ಮೀಥೇನ ಗ್ಯಾಸ್ ಅನ್ನೋದು ಅಷ್ಟೇ ಇದು ವೈಬ್ರೇಟ್ ಆಗಿ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದನ ಎಲ್ಲನೂ ಎಲ್ಲ ಪೋಷಕಾಂಶಗಳನ್ನು ಇದ್ರೊಳಗೆ ಉಳೀತದೆ. ಈ ನೀರು ಸ್ಪ್ರಿಂಕ್ಲರ್ನ ಬಿಡೋದ್ರಿಂದ ಎಲ್ಲನೂ ದಬ್ಬಿ ಇದ್ರೊಳಗನೆ ಉಳ್ಕೋತದೆ.
ಹೌದು ಹೌದು ಸರ್. ಹಾಂ, ಇದರೊಳಗೆ ಉಳ್ಕೊಂಡ್ಬಿಡ್ತದೆ ಸರ್.
ಹಾಂ
ಮೂವೇಬಲ್ ಫರ್ಟಿಲೈಸರ್ ಅಂದ್ರೆ ಗಾಳಿ ಮುಖಾಂತರ ಕೆಲವೊಂದು ಈಗ ನೈಟ್ರೋಜನ್ ಗಾಳಿ ಮುಖಾಂತರ ಗಾಳಿಯಾಗಿರ್ತೈತೆ ರೀ ಅದು.
ಹಾಂ ನೈಟ್ರೋಜನ್ ಹಾಂ ಹಾಂ ಹಾಂ
ಬೆಸ್ಟ್ ಐಡಿಯಾ ಮಾಡಿರಿ ಸರ್ ಅದೆಲ್ಲ. ಇದನ್ನು ಇವಕ್ಕೆಲ್ಲ ಮೂವೇಬಲ್ ಫರ್ಟಿಲೈಸರ್ ಎಲ್ಲ ಇದರೊಳಗೆ ಸ್ಟೋರ್ ಆಗೋದ್ರಿಂದ ನಿಮ್ಗೆ ಹೆಚ್ಚಿನ ಪೋಷಕಾಂಶಗಳು ಸಿಗ್ತದೆ ರೀ.
ಹ್ಞೂ ಹ್ಞೂ ಸಿಗ್ತದೆ ರೀ.
ಹ್ಞೂ
ಇದೇ ನಾವು ಹೊಲಕ್ಕನ ಗೊಬ್ಬರನ ಯೂಸ್ ಮಾಡ್ಕೋತೀವಿ. ಯಾವುದೇ ಈಗ ಒಂದು ಚಿಕ್ಕ ರೈತ ಆಗಲಿ ಅಥವಾ ದೊಡ್ಡ ರೈತ ಆಗಲಿ, ಒಮ್ಮೆಲ್ಗೆ ಒಂದು 15-20 ಟ್ಯಾಕ್ಟರ್ ಗೊಬ್ಬರ ತೊಗೊಂಬಂದು ಹಾಕೋದಂದ್ರೆ ಆಗಲ್ಲ.
ಹ್ಞೂ ಹ್ಞೂ
ಈಗ ನನ್ನನ್ನೇ ಹಿಡ್ಕೊಂಡು ಹೇಳ್ತೀನಿ, ನಾವು ಈ ಆಡು ಸಾಕಾಣಿಕೆ ಮಾಡೋದ್ರಿಂದ ಒಬ್ಬ ನಿಜವಾದ ರೈತ ಆಗ್ಬೇಕಪ್ಪ ಅಂದ್ರೆ ಫಸ್ಟ್ ಪ್ರಾಣಿಗಳನ್ನು ಸಾಕ್ಬೇಕು.
ಹ್ಞೂ ಹ್ಞೂ ಹೌದು ಸರ್.
ಸೊ ಪ್ರಾಣಿಗಳು ಸಾಕೋದ್ರಿಂದನೇ ಮುಂದೆ ನಿಮ್ದು ಆಟೋಮೆಟಿಕ್ಕಾಗಿ ನಿಮ್ಮ ಹೊಲದ
ಸಾಯಿಲ್ ಕಾರ್ಬನ್ ಹೆಚ್ಚಿಗೆ ಆಗ್ತದೆ.
ಎಲ್ಲನೂ ಸಾಯಿಲ್ ಕಾರ್ಬನ್ ಆಗಲಿ ಇವೆಲ್ಲ ಇನ್ಕ್ರೀಸ್ ಆಗ್ತಾವೆ.
ಹ್ಞೂ
ಅದು ಬಿಟ್ಟರೆ ಸಾಯಿಲ್ ನಾವು ಬರೇ ಹೊರಗಡೆಯಿಂದ ಫರ್ಟಿಲೈಸರ್ ತಂದು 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 ಬರೀ ಅವರಿಗೆ ದುಡ್ಡು ಕೊಡೋದಾಯ್ತಂದ್ರೆ ರೈತಗೆ ಏನೂ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾನೇನು ಹೇಳ್ತೀನಿ, ಏನು ಹೇಳಲಿಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ ರೈತರು ಎಲ್ಲರೂ ಒಂದು 2-3 ದೇಸಿ ಆಕಳುಗಳನ್ನು ಸಾಕ್ರಿ, ಅಥವಾ 4 ಸಾಕ್ರಿ, ಸಾಧ್ಯ ಆದಷ್ಟು 2 ಆಗಲಿ 1 ಆಗಲಿ ಸಾಕ್ರಿ.
ಹ್ಞೂ ಹ್ಞೂ
ಅದ್ರ ನಂತರ ಗೋಮೂತ್ರ ಸ್ಟೋರೇಜ್ ಮಾಡಿರಿ.
ಹ್ಞೂ
ಆಮೇಲೆ ಅದು ಸ್ಟೋರೇಜ್ ಮಾಡಿ ನೀವು ಬೇಕಾದ್ರೆ ಜೀವಾಮೃತ, ಗೋಕುಲಾಮೃತ ಇವು ಥರ ಎಲ್ಲ ಯುಟಿಲೈಸ್ ಮಾಡ್ಕೋರಿ. ಆಮೇಲೆ ಇದ್ದಿದ್ದೆಲ್ಲ ಗೊಬ್ಬರ. ಆಮೇಲೆ ನಮ್ಮ ಹೊಲಗಳೇ ಏನೂ ವೇಸ್ಟೇಜ್ ಆಗಲ್ಲ ಸರ್.
ಹ್ಞೂ ಹ್ಞೂ
ಇವೆಲ್ಲ ನೀವು ತ್ಯಾಜ್ಯಗಳು ನಾವೆಲ್ಲ ತಂದು ಇಡ್ತೀವಿ, ಎಷ್ಟೋ ಜನ ಸುಡ್ತಾರೆ.
ಹೌದು, ಸುಡ್ಬಾರ್ದು ರೀ ಸರ್.
ಈಗ ನೀವು ಕಬ್ಬಿನ ಪಡನೂ ನೀವು ನೋಡ್ಬೋದು, ನಾ ಯಾವುದೇ ಥರ ರೌದಿ ಸುಟ್ಟಿಲ್ಲ.
ಹ್ಞೂ ಹೌದು ಹೌದು ಸರ್.
ಈ ನನ್ನ ಕಬ್ಬಲ್ಲೇ ನಾ ಹೊಲದಾಗ ಒಟ್ಟೆ ಯಾವುದೇ ಥರ ಗುಳೆ ಮಾಡಿ ಸುಡೋದು ಇಂಥವೇನೂ ಮಾಡಲ್ಲ.
ಹ್ಞೂ ಹ್ಞೂ
ಅವೆಲ್ಲ ವೇಸ್ಟೇಜ್ ತಂದು ಒಗಿತೀನಿ. ಆಮೇಲೆ ಹಿಕ್ಕಿ ತ್ಯಾಜ್ಯ ಹಿಕ್ಕಿ ತ್ಯಾಜ್ಯ ಈ ಥರ ಬಳಸ್ಕೊಂಡು ಈ ಥರ ಗೊಬ್ಬರ ಮಾಡಿಕೊಂಡು ರಿಟರ್ನ್ ನಾ ಮತ್ತೆ ಭೂಮಿ ತಾಯಿಗೆ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಮತ್ತೆ
ಈಗ ಎಷ್ಟೋ ರೈತರು ಏನಂತಾರೆ, ಗೊಬ್ಬರನ ತಂದು ಒಯ್ದು ಹೊಲದಲ್ಲಿ ಒಗದೇವು ಅಂದಪ್ಪ ಅಂದ್ರೆ ಅದು ರೆಡಿಯಾಗಿ ಅದು ನೆಕ್ಸ್ಟ್ ಕ್ರಾಪಿಗೆ ನಮಗೆ ಬೆನಿಫಿಟ್ ಸಿಗ್ತದೆ ಅಂತ ಹೇಳಿ ಅಂತಾರೆ.
ಹೌದು ಸರ್.
ಬಟ್ ಅದು ಎದಕ್ಕೆ ಆ ಥರ ಆಗುತ್ತಪ್ಪ ಅಂದ್ರೆ, ಅವ್ರು ನಾ ಈಗ ನೋಡಿರಿ ಎಲ್ಲನೂ ರಾ ಮಟೀರಿಯಲ್ ತೊಗೊಂಬಂದು ಒಮ್ಮೆ ತಿಂದುಬಿಟ್ಟೆ ಅಂದ್ರೆ ಹೊಟ್ಟೆ ತುಂಬಲ್ಲ.
ಹ್ಞೂ
ಅದಕ್ಕೆ ನಾನು ಅದಕ್ಕೆ ಎಲ್ಲನೂ ಫಸ್ಟ್ ನಾ ಕುಕ್ ಮಾಡಿ ಇದು ಮಾಡಿ ತಿನ್ನಬೇಕು, ಅವಾಗನೇ ನಾನು ಹೊಟ್ಟೆ ತುಂಬೋದು.
ಹಾಂ ಹೌದು ಸರ್, ಹೌದು ಹೌದು.
ಸೊ ಅದಕ್ಕೆ ನಾವು ಎಲ್ಲನೂ ರಾ ಮಟೀರಿಯಲ್ ತಂದು ಒಗೆದು ಅದು ಒಗೆದು ಆಮೇಲೆ ಅದಕ್ಕೆ ಡಂಪ್ ಮಾಡಿ ಹಾಕಿದ್ರೆ ನೆಕ್ಸ್ಟ್ ಇಯರ್ ಅದು ಕ್ರಾಪ್ ಕೊಡೋದು.
ಹಾಂ ಹಾಂ ಬೆಳೆಗಳಿಗೆ ಪೋಷಕಾಂಶ ಸಿಗ್ಬೇಕು, ಡಿಕಂಪೋಸ್ ಆಗ್ಬೇಕು.
ಅದು ಕಂಪೋಸ್ಟ್ ಆಗಿ ಇದು ಆಗ್ಲಿಕ್ಕೆ ಟೈಮ್ ಆಗ್ತದೆ ರೀ ಡಿಕಂಪೋಸ್.
ಹೌದು ಸರ್, ಹೌದು.
ಇವರು ಈ ಕೆಲವ್ರು ಮತ್ತೊಂದು ಮಿಸ್ಟೇಕ್ ಏನು ಮಾಡ್ತಾರೆ, ಹಡ್ಡಿ ಇಷ್ಟೊಂದು ಹಡ್ಡಿ ಮುಚ್ತಾರೆ, ಅದು ಕೊಳಿತದ.
ಹ್ಞೂ ಯಾಕೆ ಸರ್? ಹಾಂ
ಅದು ಆ ಥರ ಆಗ್ಬಾರ್ದು, ಕಂಪೋಸ್ಟ್ ಆಗ್ಬೇಕು. ಕಂಪೋಸ್ಟ್ ಆದ್ರೆ ಎಲ್ಲ 19 ಪೋಷಕಾಂಶಗಳನ್ನು ಸಿಗ್ತಾವೆ ಗಿಡಗಳಿಗಾಗಲಿ ಇದಕ್ಕಾಗಲಿ.
ಹಾಂ ಹಾಂ ಈ ಗೊಬ್ಬರ ಒಳಗೆ. ಹ್ಞೂ ಹ್ಞೂ
ಆ ಕೊಳಿತಂದ್ರೆ ಏನೂ ಸಿಗಲ್ಲ ರೀ, ಅದು ಎಷ್ಟೇ ಗೊಬ್ಬರ ಒಗೆದ್ರು ವೇಸ್ಟ್ ಅದು.
ಹಾಂ ಹಾಂ
ಸೊ ಹಾಗಾಗಿ ನೀವು ಓಪನ್ ಏರಿಯಾನಾಗೆ ಒಗೆದು ಅದಕ್ಕೆ ನೀರು ಗೀರನ್ನ ಕೊಟ್ಟು ಅದಕ್ಕೆ ಈ ಥರ ಕಂಪೋಸ್ಟನ್ನು ಮಾಡಿ ಆಲ್ರೆಡಿನೇ ಫುಡ್ ನೀವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು.
ಹ್ಞೂ ಸ್ಪ್ರಿಂಕ್ಲರ್ ಮಾಡ್ಕೊಂಡ್ರೆ ಸರ್. ಹಾಂ ಹ್ಞೂ ಹೌದು ಹೌದು, ಕರೆಕ್ಟ್ ರೀ.
ಯಾವುದೇ ಬೆಳೆ ನಾವು ಈಗ ಹಾಕ್ಬೇಕು, ಈಗ ನಾವು ಇದಕ್ಕೆ ಗಳೆ ಗಿಳೆ ಹೊಡೆದು ಇಟ್ಟೀವಿ, ಇದಕ್ಕೆ ನಾವು ಡೈರೆಕ್ಟ್ ಈಗ ಕೊಳತು ಎಲ್ಲ ರೆಡಿ ಮಾಡಿ ಫುಡ್ ರೆಡಿ ಮಾಡಿ ಹಾಕಿದ್ರೆ ಇಮಿಡಿಯೇಟಾಗಿ ನಿಮಗೆ ಒಂದು 3 ತಿಂಗಳಾಗಲಿ 6 ತಿಂಗಳಾಗ ರಿಸಲ್ಟ್ ಅದ್ರದ್ದು ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಞೂ ರೆಡಿ ರೆಡಿ. ಹ್ಞೂ ರಿಯಲ್ ಸ್ಟಾರ್ಟ್ ಆಯ್ತು. ಹೌದು ಸರ್, ಹೌದು. ಹಾಂ
ಅದು ಬಿಟ್ಟರೆ ನೀವು ಏನೂ ಇಲ್ಲ, ರಾ ಮಟೀರಿಯಲೇ ಒಗೆದು ಆಮೇಲೆ ಅವಾಗೇ ಇಮಿಡಿಯೇಟಾಗಿ ಸಿಗುವ ಅಂದ್ರೆ ಸಿಗಲ್ಲ.
ಸಿಗಲ್ಲ. ಹೌದು ಸರ್, ಕರೆಕ್ಟ್ ರೀ ಸರ್. ಇದು ಐಡಿಯಾ ಮಾಡೋದು ಭಾರಿ ಬೆಟ್ರ್ ಮಾಡಿರಿ ಸರ್. ಯಾಕಂದರೆ ತಿಪ್ಪೆ ಗೊಬ್ಬರ ಒಳಗೆ ಏನಾಕತ್ತಂದ್ರೆ ಈಗ ಮಳೆ ಆಗಲಿ ಬಿಸಿಲು ಬಿದ್ದು ಎಲ್ಲ ಇರೋ ಇರೋ ಪೋಷಕಾಂಶಗಳು ಎಲ್ಲ ತೊಳ್ಕೊಂಡು ಹೋಗ್ಬಿಡ್ತಾವೆ.
ಹ್ಞೂ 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 ಹ್ಞೂ
ಮಳೆಗೆ ನೀರು ಬಂದು ನಿಂತ್ಕೋತದ, ನೀರಾಗ ಕೊಳ್ತು ಬಿಡ್ತದೆ ಸರ್ ಅರ್ಧ ತಿಪ್ಪಿ.
ಹ್ಞೂ
ಭಾರಿ ಐಡಿಯಾ ಮಾಡಿರಿ ಸರ್, ಇದೆಲ್ಲ ಭಾಳ ಪಸಂದ್ ಐತ್ರಿ ನಿಮ್ಮದು.
ಹಾಂ
ಅಲ್ಲಿ ನಾವು ಏನು ಮಾಡ್ತೀವಿ, ವರ್ಮಿ ಕಂಪೋಸ್ಟನ್ನು ಕೂಡ ರೆಡಿ ಮಾಡ್ತೀನಿ ಸರ್ ಅದು.
ಹಾಂ ಹಾಂ
ಸೊ ಅದನ್ನು ಕೂಡ ನಾವು ರೆಡಿ ಮಾಡ್ತೀವಿ. ಅದಕ್ಕೆ ಪ್ರಾಪರಾಗಿ ಶೆಡ್ ಎಲ್ಲನೂ ನಿರ್ಮಾಣ ಬೇಕು ಅದಕ್ಕೆ.
ಹ್ಞೂ
ಹಂಗಾದ್ರೆ ಅದು ಸಕ್ಸಸ್ಫುಲಿ ರನ್ ಆಗ್ತದೆ. ಓಪನ್ ಏರಿಯಾನಾಗ ಅದು ಸಕ್ಸಸ್ಫುಲಿ ಆಗಲ್ಲ.
ಹ್ಞೂ ಹ್ಞೂ
ವರ್ಮ್ಸಿಗೆ ಯಾವತ್ತೂ ಕತ್ಲನ್ನು ಇರಬೇಕು, ಅದು ಬೆಳಕಿರಬಾರ್ದು, ಆಮೇಲೆ ಹೀಟ್ ಇರಬಾರ್ದು.
ಕತ್ಲು ಇರ್ಬೇಕು ಸರ್, ಬೆಳಕು ಇರ್ಬಾರ್ದು ರೀ. ಹ್ಞೂ ಹ್ಞೂ
ಸೊ ಬಿಸಿಲನ್ನು ಅದಕ್ಕೆ ಡೈರೆಕ್ಟ್ ಸನ್ ರೇಸನ್ನು ತಡ್ಕೊಳ್ಳೋಷ್ಟು ಶಕ್ತಿ ಅದಕ್ಕೆ ಇರಲ್ಲ.
ಹೌದು ಹೌದು ಸರ್.
ಸೊ ಅದು ಯಾವತ್ತು ತಂಪದಲ್ಲಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೋತಿರ್ಬೇಕು ಅದಕ್ಕೆ, ಆವಾಗನೇ ಅದು ವರ್ಕೌಟ್ ಆಗೋದು.
ಹ್ಞೂ
ಸೊ ಅದಕ್ಕೆ ಏನೈತಿ, ಅದು ಕೂಡ ಒಳ್ಳೆಯ ರಿಸಲ್ಟ್. ಯಾವತ್ತು ಎವರ್ ಗ್ರೀನ್ ರೈತರಿಗೆ. ಅದೇನೇ ಏನು ಹೇಳ್ತಾರಲ್ಲ, ಬ್ಲ್ಯಾಕ್ ಗೋಲ್ಡ್ ಈ ಥರ ಸರ್ ಮತ್ತೆ.
ಹ್ಞೂ.